ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ ಲೋಕಸಭೆ ಚುನಾವಣೆಯ ನಂತರ ಕಾಂಗ್ರೆಸ್ ಎಷ್ಟು ಸ್ಥಾನಗಳನ್ನು ಗೆಲ್ಲುತ್ತೆ, ಬಿಜೆಪಿ ಎಷ್ಟು ಸ್ಥಾನವನ್ನು ಗೆಲ್ಲಬಹುದು, ಜೊತೆಗೆ ಇಲ್ಲಿ ಬಿಜೆಪಿಗೆ ಈ ಬಾರಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಸ್ಥಾನಗಳನ್ನು ಕೂಡ ಗೆಲ್ಲಬೇಕು ಅನ್ನುವಂತಹ ಒಂದು ಹಪಾಹಪಿ ಇದೆ. ಆದರೆ ಅಷ್ಟು ಸ್ಥಾನಗಳನ್ನು ಗೆಲ್ಲಬಹುದಾ ಅನ್ನುವಂಥದ್ದು ಮೊದಲ ಪ್ರಶ್ನೆ. ಆದರೆ ಮಿನಿಮಮ್ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ತೀವಿ ಅನ್ನುವಂತಿದ್ದಂತಹ ಸಿಎಂ ಮತ್ತು ಡಿ ಸಿ ಎಂಗೆ ಈಗ ಗುಪ್ತಚರ ಇಲಾಖೆಯ ವರದಿ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಇಲ್ಲ, ಅಸಲಿಗೆ ರಾಜ್ಯದಲ್ಲಿ ಗೆಲ್ಲೋಕೆ ಸಾಧ್ಯವಿರುವಂತಹ ಸ್ಥಾನಗಳು ಇಷ್ಟೇ ಅನ್ನುವಂಥ ವರದಿಯನ್ನ ಗುಪ್ತಚರ ಸಂಸ್ಥೆ ಕೊಟ್ಟಿದೆ. ಈ ವರದಿ ಬಂದ ಬಳಿಕ ಸಿಎಂ ಮತ್ತು ಡಿ ಸಿ ಎಂ ಇಬ್ಬರು ಕೂಡ ಒಂದು ರೀತಿಯಲ್ಲಿ ವಿಶ್ವಾಸವನ್ನ ಕಳೆದುಕೊಂಡಿದ್ದಾರೆ. ಜೊತೆಗೆ ಇಪ್ಪತ್ತು ಸ್ಥಾನಕ್ಕೂ ಹೆಚ್ಚು ಸ್ಥಾನಗಳನ್ನ ನಾವು ಗೆಲ್ತೀವಿ, ಗೆಲ್ಬೇಕು ಅಂತೇಳಿ ಅಂದುಕೊಂಡವರು ಇಲ್ಲ, ಅಷ್ಟು ಸ್ಥಾನಗಳನ್ನ ಗೆಲ್ಲೋಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇಪ್ಪತ್ತು ಸ್ಥಾನ ಗೆಲ್ತೀವಿ ಅಂತಿದ್ದಂಥ siddaramaiah, DK shivakumar ಈಗ ಏನ್ ಹೇಳ್ತಿದ್ದಾರೆ? ಅಸೆಂಬ್ಲಿ ಚುನಾವಣೆಯಲ್ಲಿ ಎಕ್ಸಿಟ್ ಪೋಲ್ ನಾಚುವಂತೆ ಗೆಲ್ಲುವಂತಹ ಸ್ಥಾನಗಳನ್ನ ಹೇಳಿದಂಥ ಡಿ ಕೆ she ಈಗ ಎಲ್ಲೋ ಒಂದು ಕಡೆ ಗೊಂದಲದಲ್ಲಿದ್ದಾರೆ. ಸರಿಯಾಗಿ ಇಷ್ಟೇ ಸ್ಥಾನಗಳನ್ನ ಗೆಲ್ತೀವಿ ಅಂತ ಸ್ವತಃ ಡಿ ಕೆ ಶಿಗೂ ಕೂಡ ಹೇಳೋಕೆ ಸಾಧ್ಯ ಆಗ್ತಿಲ್ಲ, ಅಷ್ಟರ ಮಟ್ಟಿಗೆ ಗೊಂದಲದಲ್ಲಿದ್ದಾರೆ. ಹಾಗಾದ್ರೆ ಗುಪ್ತಚರ ಇಲಾಖೆ ಕೊಟ್ಟಂತ ವರದಿಯಲ್ಲಿ ಏನಿದೆ, ಯಾವ್ಯಾವ ಕ್ಷೇತ್ರಗಳನ್ನ ಇಲ್ಲಿ ಗೆಲ್ಲಬಹುದು, ಯಾವ್ಯಾವ ಕ್ಷೇತ್ರಗಳನ್ನ ಬಿಜೆಪಿ ಗೆಲ್ಲಬಹುದು, ಜೊತೆಗೆ ಇಲ್ಲಿ ಪ್ರಮುಖವಾಗಿ ಜೆ ಡಿ ಎಸ್ ಸ್ಪರ್ಧೆ ಮಾಡಿರುವಂತಹ ಮೂರು ಕ್ಷೇತ್ರಗಳಲ್ಲಿ ಅವರ ಕತೆ ಏನು, ಎಷ್ಟು ಸ್ಥಾನವನ್ನು ಗೆಲ್ತಾರೆ, ಈ ಎಲ್ಲಾ ಪಕ್ಕ ಇನ್ಫಾರ್ಮೇಶನ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಸಾರ್ವತ್ರಿಕ ಲೋಕಸಭೆ ಚುನಾವಣೆಯ ಕೊನೆಯ ಹಂತದ ಮತದಾನ ಇನ್ನು ಬಾಕಿ ಇದೆ. ಮೇ ಇಪ್ಪತ್ತೈದು ಮುಗೀತು. ಜೂನ್ ಒಂದನೇ ತಾರೀಕಿಗೆ ಆರನೇ ಮತ್ತು ಕೊನೆಯ ಹಂತದ ಚುನಾವಣೆ ನಡಿಬೇಕಾಗಿದೆ. ಬಿಹಾರ, ಹರಿಯಾಣ, ದೆಹಲಿ, ಹಿಮಾಚಲ ಪ್ರದೇಶ, ಜಾರ್ಖಂಡ್, ಒಡಿಶಾ, ಪಂಜಾಬ್, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ ಮತ್ತು ಚಂಡೀಗಢದಲ್ಲಿ ಚುನಾವಣೆ ನಡೀತಿದೆ. ಈ ಸಂದರ್ಭದಲ್ಲಿ ಕೆಲವು ದಿನಗಳ ಹಿಂದೆ ಗುಪ್ತಚರ ವರದಿ ಮುಖ್ಯಮಂತ್ರಿಗಳ ಕೈ ಸೇರಿದೆ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ನಾನಿವಾಗ ಕೇವಲ ರಾಜ್ಯದ ಬಗ್ಗೆ ಮಾತಾ ಮಾತಾಡ್ತಿದ್ದೀನಿ. ಲೋಕಸಭೆ ಚುನಾವಣೆಯಲ್ಲಿ ರಾಜ್ಯದ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಯಾವ ಪಕ್ಷ ಎಷ್ಟು ಸ್ಥಾನವನ್ನು ಗೆಲ್ಲುತ್ತೆ ಅಂತೇಳಿ ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿಯಾಗಿ ಈ ಚುನಾವಣೆಯನ್ನ ಎದುರಿಸ್ತಾ ಇದ್ರೆ, ಕಾಂಗ್ರೆಸ್ ಒಬ್ಬಂಟಿಯಾಗಿ ಈ ಚುನಾವಣೆಯನ್ನ ಎದುರಿಸ್ತಿದೆ. ಹೀಗಾಗಿ ಇಲ್ಲಿ ಮೈತ್ರಿಯನ್ನ ಮಾಡ್ಕೊಂಡಿರುವಂತಹ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆಗಿರುವಂತಹ ಅಷ್ಟೂ ಕ್ಷೇತ್ರಗಳಲ್ಲೂ ಕೂಡ ಎಷ್ಟು ಕ್ಷೇತ್ರವನ್ನ ಗೆಲ್ತಾರೆ. ಹಾಗೇನೆ ಜೆ ಡಿ ಎಸ್ ಸ್ಪರ್ಧೆ ಮಾಡಿದೆಯಲ್ವಾ ಇದೇ ಬಿಜೆಪಿಯ ಬೆಂಬಲದೊಂದಿಗೆ, ಆ ಮೂರು ಕ್ಷೇತ್ರಗಳ ಕತೆ ಏನಾಗುತ್ತೆ? ಹಾಗೇನೆ ಪ್ರಮುಖವಾಗಿ ಕಾಂಗ್ರೆಸ್ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆದ್ದೇ ಗೆಲ್ತೀವಿ ಎನ್ನುವಂತಹ ಒಂದು ಧೈರ್ಯದಲ್ಲಿದ್ದಂತಹ ರಾಜ್ಯದ ನಾಯಕರಿಗೆ ಈ ಗುಪ್ತಚರ ವರದಿ ಕೊಟ್ಟಂತ ಶಾಕ್ ಏನು?
ಇವೆಲ್ಲವೂ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಈ ಗುಪ್ತಚರ ವರದಿ ಮುಖ್ಯಮಂತ್ರಿಗಳ ಕೈ ಸೇರಿದೆ ಅನ್ನುವಂಥ ಮಾಹಿತಿ ಈಗಾಗಲೇ ಈ ವರದಿಯಿಂದ ಸಿಎಂ ಸಂತುಷ್ಟರಾಗಿದ್ದಾರೆ ಎನ್ನುವಂತಹ ಒಂದು ಮಾಹಿತಿ ಅನಧಿಕೃತ ಮೂಲಗಳ ಸುದ್ದಿಗಳು ಸಾಕಷ್ಟು viral ಮಾಡ್ತಿದ್ದಾವೆ. ಬಿಜೆಪಿ ಎರಡಂಕಿ ದಾಟೋದಿಲ್ಲ, ಕಾಂಗ್ರೆಸ್ಗೆ ಅರ್ಧ, ಬಿಜೆಪಿಗೆ ಅರ್ಧ ಅನ್ನುವಂತಹ ಒಂದಷ್ಟು ವರದಿಗಳು ಈಗ ಹರಿದಾಡ್ತಿದ್ದಾವೆ. ಹಾಗಾದ್ರೆ ಏನದು, ಏನಿದೆ ವರದಿಯಲ್ಲಿ ಮತ್ತು ಈ ವರದಿಯನ್ನ ಪ್ರಿಪೇರ್ ಮಾಡೋದು ಹೇಗೆ? ಗುಪ್ತಚರ ವರದಿ ಅಂತ ಹೇಳಿದ್ರೆ ಏನು, ಅದನ್ನು ಹೇಗೆ ಪ್ರಿಪೇರ್ ಮಾಡ್ತಾರೆ, ಈಗ ಸದ್ಯದಲ್ಲಿ ಇರುವಂತಹ ಟ್ರೆಂಡ್ ಹೇಗೆ, ಇವೆಲ್ಲದನ್ನು ಕೂಡ ನೋಡ್ತಾ ಹೋಗೋದಾದ್ರೆ, ಸಾಮಾನ್ಯವಾಗಿ ಯಾವುದೇ ಒಂದು ಚುನಾವಣೆ ನಡೆದ ನಂತರ ಬಹುತೇಕ ಮುಖ್ಯಮಂತ್ರಿಗಳ ಸುಪರ್ದಿಯಲ್ಲಿ ಇರುವಂತಹ ಗುಪ್ತಚರ ಇಲಾಖೆ ವರದಿಯನ್ನ ಸಿಎಂಗೆ ತಂದು ಕೊಡುತ್ತೆ. ಅತ್ಯಂತ ಗೌಪ್ಯವಾಗಿರುವಂತಹ ಈ ವರದಿಗಳು ಲೀಕ್ ಆದರೆ ಮಾತ್ರ ಸಾರ್ವಜನಿಕವಾಗುತ್ತದೆ. ಹಾಗಾಗಿ ಇಂಟೆಲಿಜೆನ್ಸ್ ರಿಪೋರ್ಟ್ನಲ್ಲಿ ಏನಿದೆ ಅನ್ನೋದು ಅಂತೆ ಕಂತೆಗಳ ಸುದ್ದಿಯೇ ಆಗಿರುತ್ತೆ ಹೊರತು ಖಚಿತ ಸುದ್ದಿ ಆಗಿರೋದಿಲ್ಲ. ಆದರೆ ನೈಜ ಫಲಿತಾಂಶಕ್ಕೆ ಹತ್ತಿರವಾಗುವಂಥ ಉದಾಹರಣೆಯು ಕೂಡ ಸಾಕಷ್ಟು ಇದ್ದಾವೆ. ಯಾಕಂತ ಹೇಳಿದ್ರೆ ಪಕ್ಕ ಇನ್ಫಾರ್ಮೇಶನ್ಸ್ ಹೊರಗಡೆ ಬಂತು ಅಂದರೆ, ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾರ್ಟಿ ಇಷ್ಟೇ ಸ್ಥಾನ ಗೆಲ್ತದೆ ಅಂತ ಹೇಳ್ಬಿಟ್ಟು ಎಕ್ಸಿಟ್ ಪೋಲ್ ನಾಚಿಸುವಂತೆ D C M D K Shivakumar ಹೇಳಿದ್ದು ಬಹುಶಃ ನೀವು ಮರ್ತಿರ್ಲಿಕ್ಕಿಲ್ಲ, ನೀವಿನ್ನೂ ಕೂಡ ನೆನಪಿರಲ್ಲ ಇಟ್ಕೊಂಡಿರ್ತೀರ. ನೂರ ಮೂವತ್ತಾರು ಸ್ಥಾನವನ್ನ ದರ್ಶನ್ ಪುಟ್ಟಣ್ಣಯ್ಯ ಸೇರಿ ಗೆಲ್ತೇವೆ ಅಂತ ಹೇಳ್ಬಿಟ್ಟು DK shivakumar ಹೇಳಿದ್ರು. ಅದರಂತೆ ಕಾಂಗ್ರೆಸ್ ನೂರ ಮೂವತ್ತೈದು ಸ್ಥಾನವನ್ನ ಗೆದ್ದಿತ್ತು. ಬೆಂಗಳೂರು ದಕ್ಷಿಣ ವ್ಯಾಪ್ತಿಯ ಜಯನಗರದಲ್ಲಿ ಕಾಂಗ್ರೆಸ್ ಕೂದಲೆಳೆಯಲ್ಲಿ ಅಂದ್ರೆ ಕೇವಲ ಹದಿನಾರು ಮತಗಳಿಂದ ಭಾರಿ ಗೊಂದಲದ ನಂತರ ಸೋತಿತ್ತು. ಇನ್ನೂರ ಇಪ್ಪತ್ನಾಲ್ಕು ಅಸೆಂಬ್ಲಿ ಸ್ಥಾನವನ್ನು ಹೊಂದಿರುವಂತಹ ಕರ್ನಾಟಕ ವಿಧಾನಸಭೆ ಚುನಾವಣೆಯ ಫಲಿತಾಂಶವನ್ನ ಅಷ್ಟು ಕರಾರುವಕ್ಕಾಗಿ ಹೇಳಿದಂತಹ DK shivakumar ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದ ಫಲಿತಾಂಶವನ್ನ ಅದೇ ವಿಶ್ವಾಸದಿಂದ ಹೇಳೋಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದನ್ನ ಸೂಕ್ಷ್ಮವಾಗಿ ನೀವು ಗಮನಿಸಬೇಕು. ಯಾಕೆ ಇಲ್ಲಿ ಮುಖ್ಯಮಂತ್ರಿ ಆಗ್ಲಿ ಉಪಮುಖ್ಯಮಂತ್ರಿ ಆಗ್ಲಿ ಎಷ್ಟು ಸ್ಥಾನ ಗೆಲ್ಲಬಹುದು ಅನ್ನುವಂಥ ವಿಚಾರವನ್ನ ಇಬ್ಬರಿಂದನೂ ಕೂಡ ಖಚಿತವಾಗಿ ಎಷ್ಟು ಸ್ಥಾನ ಗೆದ್ದೇ ಗೆಲ್ತೀವಿ ಅಂತ ಹೇಳ್ಬಿಟ್ಟು ಕಡ್ಡಿ ಮುರಿದ ಹಾಗೆ ಹೇಳೋಕೆ ಸಾಧ್ಯ ಆಗ್ತಾ ಇಲ್ಲ. ಆರಂಭದಲ್ಲಿ ಏನು ಹೇಳ್ತಾ ಇದ್ರು, ಇಪ್ಪತ್ತಕ್ಕೆ ಒಂದು ಇಪ್ಪತ್ತೈದು, ಇಪ್ಪತ್ತೆರಡು ಹೀಗೆ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಹೀಗೆ ಇಷ್ಟು ಸ್ಥಾನವನ್ನು ಗೆಲ್ತೇವೆ ಅನ್ನುವಂತಹ ಧೈರ್ಯದಲ್ಲಿ ಇದ್ರು. ಇಪ್ಪತ್ತು ಸ್ಥಾನ ಅಂತೂ ಮಿನಿಮಮ್ ಗೆದ್ದೇ ಗೆಲ್ತೇವೆ ಅಂತ ಹೇಳ್ಬಿಟ್ಟು ಮತದಾನದ ಉದ್ದಕ್ಕೂ ಕೂಡ D C M D K Shivakumar ಹೇಳ್ತಾ ಬಂದಿದ್ರು. ಉತ್ತರ ಪ್ರದೇಶದಲ್ಲಿ ನಲವತ್ತಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಇಂಡಿಯಾ ಮೈತ್ರಿಕೂಟ ಗೆಲ್ಲಲಿದೆ ಅನ್ನುವಂಥ ವಿಶ್ವಾಸ ಇದೆ. ಇಂಡಿಯಾ ಮೈತ್ರಿಕೂಟ ಮುನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲಲಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಜೊತೆಗೆ ಎನ್ ಡಿ ಎ ಮೈತ್ರಿಕೂಟ ಇನ್ನೂರು ಆಸುಪಾಸಿನಲ್ಲಿ ಗೆಲ್ಲಲಿದೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ರು. ರಾಜ್ಯದಲ್ಲಿ ಇಪ್ಪತ್ತು ಸ್ಥಾನ ಕಾಂಗ್ರೆಸ್ ಗೆಲ್ಲುತ್ತೆ, ಸ್ವಲ್ಪ ಆ ಕಡೆ ಈ ಕಡೆ ಆಗಬಹುದು ಅಂತ ಹೇಳಿ ಡಿ ಕೆ she ಈ ಹಿಂದೆ ಹೇಳಿದ್ರು. ಅಲ್ಲಿಗೆ ಕೇವಲ ಎಂಟು ಸ್ಥಾನ, ಇಪ್ಪತ್ತು ಕಾಂಗ್ರೆಸ್ ಗೆದ್ರೆ ಎಂಟು ಸ್ಥಾನ ಮಾತ್ರ ಬಿಜೆಪಿಯ ಜೆ ಡಿ ಎಸ್ನ ಮೈತ್ರಿಕೂಟ ಗೆಲ್ಲುತ್ತೆ ಅನ್ನೋದು ಇವರ ಲೆಕ್ಕಾಚಾರ ಆಗಿತ್ತು. ಇನ್ನು ಇದೇ ವಿಚಾರದ ಬಗ್ಗೆ ಸಿದ್ದರಾಮಯ್ಯನ ಹತ್ರ ಕೇಳಿದಾಗ ಬಿಜೆಪಿಯವರಂತೆ ಇಪ್ಪತ್ತೆಂಟು ಗೆಲ್ತೀವಿ ಅಂತ ಹೇಳಿ ನಾನು ಹೇಳೋದಿಲ್ಲ, ರಾಜ್ಯದಲ್ಲಿ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಸ್ಥಾನ ಗೆಲ್ತೀವಿ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳು ಹೇಳಿದ್ರು ಕೂಡ.
ಅದೇ ರೀತಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಬಿಜೆಪಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ಗೆಲ್ತೀವಿ ಅಂತಿದ್ರು. ಮತದಾನದ ನಂತರ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಸ್ಥಾನ ಗೆಲ್ತೀವಿ ಅಂತ ಹೇಳ್ಬಿಟ್ಟು ತಮ್ಮ ಹಿಂದಿನ ಹೇಳಿಕೆಯನ್ನು ಬದಲಾಯಿಸಿದರು. ಇನ್ನು ಗುಪ್ತಚರಿ ವರದಿ ಅಂತ ಹೇಳ್ಬಿಟ್ಟು ಮಾಧ್ಯಮಗಳು ತಮ್ಮದೇ ಆದಂಥ ರೀತಿಯಲ್ಲಿ ಸಂಖ್ಯೆಗಳನ್ನು ವ್ಯಾಖ್ಯಾನಿಸ್ತಿರೋದಂತೂ ವಾಸ್ತವ. ಅವ್ರವ್ರಿಗೆ ಹೆಂಗೆ ಹೆಂಗೆ ಬೇಕೋ ಅದನ್ನು ಮಾಡ್ತಿದ್ದಾರೆ. ಮತದಾನಕ್ಕೆ ಮುನ್ನ ಮತ್ತು ಈ ಮತದಾನದ ನಂತರ ಈ ರೀತಿ ಎರಡು ರೀತಿಯಾದಂಥ ಗುಪ್ತಚರ ವರದಿ ಬರೋದು ಸಾಮಾನ್ಯ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಧ್ವನಿಯಲ್ಲಿ ಅದೇ ಹಿಂದಿನ ಅಸೆಂಬ್ಲಿಯಲ್ಲಿ ಇದ್ದಂತಹ ವಿಶ್ವಾಸ ಈಗ ಕಾಣಿಸ್ತಿಲ್ಲ. ಸಾರ್ವತ್ರಿಕ ಚುನಾವಣೆಯ ಒಂದು ರಾಷ್ಟ್ರಮಟ್ಟದ ವಿಚಾರ ಆಗಿರೋದ್ರಿಂದ ಮತ್ತು ಈ ಲೋಕಸಭೆ ಚುನಾವಣೆಯಲ್ಲಿ ಸಾಕಷ್ಟು ಅಂಶಗಳು ಗಮನ ಹರಿಸ್ತಾರೆ. ಜೊತೆಗೆ ಮೋದಿ ಎನ್ನುವಂತಹ ಒಂದು ವೇವ್ ಕೂಡ ಇರೋದ್ರಿಂದ ಸಹಜವಾಗಿ ಇಲ್ಲಿ ಮತದಾರರ ನಾಡಿ ಮಿಡಿತವನ್ನ ಅರಿಯೋದು ಅಷ್ಟು ಸುಲಭವೂ ಕೂಡ ಅಲ್ಲ. ಈ ಯಾವುದೇ local election, for example M L A ಇರ್ಬೋದು ಅಥವಾ ಝಡ್ ಪಿ ಇರ್ಬೋದು, ಟಿ ಪಿ ಇರ್ಬೋದು, ಯಾವುದೇ ಎಲೆಕ್ಷನ್ ಆದರೂ ಕೂಡ ಲೋಕಲ್ ಲೆವೆಲಲ್ಲಿ ನಡೆಯುವಂಥದ್ದು. ಬಟ್ ಇದು ಹಾಗಲ್ಲ, ಇದು ನ್ಯಾಷನಲ್ ರಿಪೋರ್ಟ್ಸ್, ಅಂದರೆ ನಿಮಗೆ ರಾಷ್ಟ್ರ ಮಟ್ಟದಲ್ಲಿ ನಡೆಯುವಂತಹ ಘಟನೆಗಳ ಆಧಾರವಾಗಿ ರಿಪೋರ್ಟನ್ನು ಸಿದ್ಧಪಡಿಸಬೇಕು. ಹಾಗಾಗಿ ಈ ಇಂಟೆಲಿಜೆನ್ಸ್ ರಿಪೋರ್ಟ್ನಲ್ಲಿ ಇರೋದೇನು ಅನ್ನುವಂಥದ್ದು ಕುತೂಹಲ. ಬಟ್ ಒಂದು ಮಾಹಿತಿಯ ಪ್ರಕಾರ ಒಂದು ಮಾಹಿತಿಯ ಪ್ರಕಾರ ಕಾಂಗ್ರೆಸ್ಗೆ ಹದಿನೈದರ ಹತ್ತತ್ರ ಸ್ಥಾನಗಳು ಬರುತ್ತೆ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಇನ್ನು ಉಳಿದಂತಹ ಹದಿಮೂರು ಸ್ಥಾನಗಳು ಹೆಚ್ಚು ಕಡಿಮೆ ಒಂದೆರಡು ಆ ಕಡೆನೂ ಆಗ್ಬೋದು, ಈ ಕಡೆನೂ ಆಗ್ಬೋದು. ಅಂದರೆ ಈಗ ನಾನು ಹೇಳೋದಾದ್ರೆ ಹದಿಮೂರು ಬರ್ಬೋದು ಕಾಂಗ್ರೆಸ್ಗೆ, ಅಥವಾ ಹದಿನೈದು ಬರ್ಬೋದು, ಹದಿನಾಲ್ಕು ಬರ್ಬೋದು. ಹಾಗೇನೆ ಮಿತ್ರ ಪಕ್ಷಗಳು ಯಾವುದು ಮೈತ್ರಿಯನ್ನು ಮಾಡ್ಕೊಂಡಿರುವಂಥ ಮಿತ್ರ ಪಕ್ಷಗಳಿಗೆ ಇಲ್ಲಿ ಜೆ ಡಿ ಎಸ್ಗೆ ಒಂದು ಅಥವಾ ಎರಡು, ಒಂದು ಅಥವಾ ಎರಡು ಬರೆದಿಟ್ಕೊಳ್ಳಿ. ಬಿ ಜೆ ಪಿಗೆ ಇನ್ನುಳಿದಂಥ ಹದಿಮೂರು ಸ್ಥಾನಗಳು ಅಥವಾ ಅವ್ರಿಗೂ ಹದ್ ಒಂದು ಹನ್ನೆರಡು ಸ್ಥಾನನೋ ಈ ರೀತಿ ಏನೋ ಒಂದು ಆಗುತ್ತೆ. ಬಟ್ ಎಲ್ಲೂ ಕೂಡ ಏನು ದೊಡ್ಡ ಅಜಗಜಾಂತರದ ವ್ಯತ್ಯಾಸ ಕಳೆದ ಬಾರಿ ಇತ್ತು ನೋಡಿ, ಆ ರೀತಿಯಾದಂತಹ ವ್ಯತ್ಯಾಸ ಇರೋದಕ್ಕೆ ಚಾನ್ಸೇ ಇಲ್ಲ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಹಾಗಾದ್ರೆ ಈ ಗುಪ್ತಚರ ವರದಿ ಅಂದ್ರೆ ಏನು, ಇದನ್ನು ಹೇಗೆ ಪ್ರಿಪೇರ್ ಮಾಡ್ತಾರೆ ಅನ್ನೋದು ಬಹುಶಃ ಸಾಕಷ್ಟು ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಅದನ್ನ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಈ ಗುಪ್ತಚರ ವರದಿ ಅಂತ ಹೇಳಿದ್ರೆ ಪೊಲೀಸ್ನವರು ಇಂಟೆಲಿಜೆನ್ಸ್ ಅಂತೇಳಿ ಏನಿರುತ್ತಲ್ಲ, ಇಂಟೆಲಿಜೆನ್ಸ್ ಬ್ಯೂರೋ ಅಂತೇಳಿ, ಇವರು ಪ್ರಿಪೇರ್ ಮಾಡುವಂಥ ವರದಿ. ಅವ್ರು ಹೇಗೆ ಪ್ರಿಪೇರ್ ಮಾಡ್ತಾರೆ? ಅವ್ರೇನು ಕವಡೆ ಹಾಕ್ತಾರಾ? ಅಲ್ಲ, ಅವರು ಎಲ್ಲೆಲ್ಲಿ ಇರ್ತಾರೆ, ಹೇಗಿರ್ತಾರೆ ಅನ್ನುವಂತಹ ಚಿಕ್ಕ ಸುಳಿವು ಕೂಡ ನಮಗಿರೋದಿಲ್ಲ. ನಮ್ಮಂತೆ ನಿಮ್ಮಂತೆ ಸಾಮಾನ್ಯ ಜನರ ರೀತಿನೇ ಇರ್ತಾರೆ ಸಾಕಷ್ಟು ಕಡೆ. ಇನ್ನು ಕೆಲವು ಕಡೆ ಪೊಲೀಸ್ ಸ್ಟೇಷನಲ್ಲಿ ಇರ್ತಾರೆ, ಕ್ರೈಮ್ ಡಿಪಾರ್ಟ್ಮೆಂಟ್ನಲ್ಲಿ ಇರ್ತಾರೆ. ಆಮೇಲೆ ಅವರೆಲ್ಲರೂ ಕೂಡ ಒಂದು ಸಿವಿಲ್ ಡ್ರೆಸ್ ಕೋಡ್ನಲ್ಲಿ ಇರ್ತಾರೆ, ನಿಮಗೆ ಗೊತ್ತಾಗೋದಿಲ್ಲ. ಅವ್ರೇನು ಮಾಡ್ತಾರೆ, ಕೆಲವೊಂದು ಬೂತ್ಗಳಿಗೆ ಹೋಗ್ತಾರೆ. ಯಾವಾಗ ಎಲೆಕ್ಷನ್ ಆಗುವಂಥ ಸಂದರ್ಭದಲ್ಲೂ ಕೂಡ ಹೋಗಿರ್ತಾರೆ, ನಂತರನೂ ಕೂಡ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ಸುಮ್ಮನೆ ಕೇಳ್ತಾರೆ ಅವರು, ಹೇಗಿದೆ ಟ್ರೆಂಡು, ಏನಾಗಬಹುದು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಈ ರೀತಿ ಕೇಳುವಂಥ ಸಂದರ್ಭದಲ್ಲಿ, ಈ ಟ್ರೆಂಡ್ ಬಗ್ಗೆ ವಿಚಾರಿಸುವಂಥ ಸಂದರ್ಭದಲ್ಲಿ ಜನರು ಒಂದಷ್ಟು ಒಪಿನಿಯನ್ಗಳನ್ನು ಹೇಳ್ತಾರೆ ನೋಡಿ.
ಅವೆಲ್ಲವನ್ನು ಕೂಡ ಕಲೆಕ್ಟ್ ಮಾಡಿ ಒಂದು ಕ್ಷೇತ್ರ ಅಥವಾ ಒಂದು ತಾಲೂಕು ಅಥವಾ ಒಂದು ಜಿಲ್ಲೆ ಅಲ್ಲಿಯ ಓವರ್ ಆಲ್ ಪಿಕ್ಚರೈಸೇಷನ್ ಹೇಗಿದೆ. ಈಗ ಫಾರ್ ಎಕ್ಸಾಂಪಲ್ ಈಗ ಬೆಂಗಳೂರು ಗ್ರಾಮಾಂತರ, ಅಲ್ಲಿಯ ಎಲ್ಲ ಪೊಲೀಸ್ ಸ್ಟೇಷನ್ಗಳು ಮತ್ತು ಅಲ್ಲಿರುವಂಥ ಇಂಟೆಲಿಜೆನ್ಸು ಯಾರ್ಯಾರು ಅಧಿಕಾರಿಗಳಿದ್ದಾರೋ ಅವರಿಂದ ಒಂದಷ್ಟು ಇನ್ಫಾರ್ಮೇಷನ್ಸನ್ನು ಕಲೆಕ್ಟ್ ಮಾಡಿ ಅವರು ಒಂದು ರಿಪೋರ್ಟನ್ನು ರೆಡಿ ಮಾಡಿ ಅವರ ಹೈಯರ್ ಆಫೀಸರ್ಸ್ಗೆ ತಲುಪಿಸ್ತಾರೆ. ಯಾರು? ಈ ಬೆಂಗಳೂರು ಗ್ರಾಮಾಂತರದ ಆಫೀಸರ್ಸ್. ಅವರು ಅವರ ಹೈಯರ್ ಆಫೀಸರ್ಸು ಇನ್ನುಳಿದಂಥ ಡಾಟಾಗಳನ್ನು ಕಲೆಕ್ಟ್ ಮಾಡಿ ಎಲ್ಲವನ್ನು ಕೂಡ ಒಂದು ಲಿಸ್ಟ್ ಮಾಡಿ ಅದನ್ನು ಸಿ ಎಮ್ಗೆ ತಲುಪಿಸ್ತಾರೆ. ಸಿ ಎಮ್ಗೆ ಬಿಟ್ಟು ಬೇರೆ ಯಾರಿಗೂ ಕೂಡ ತಲುಪಿಸುವಂತಹ ಒಂದು ಅಧಿಕಾರ ಅವರಿಗೆ ಇರೋದಿಲ್ಲ. ಕಾರಣ ಇದು ಬರುವಂಥದ್ದು ಈಗ ಸಾಮಾನ್ಯವಾಗಿ ಇಂಟೆಲಿಜೆನ್ಸ್ ಟೀಮನ್ನು ಇಟ್ಕೊಳ್ಳೋದೇ ಸಿ ಎಂ ತಮ್ಮ ಕಂಟ್ರೋಲ್ನಲ್ಲಿ ಇಟ್ಕೊಳ್ತಾರೆ. ಆ ಇಲಾಖೆಯನ್ನು ಸಿ ಎಂ ಇಟ್ಕೊಂಡಿರ್ತಾರೆ. ಎಲ್ಲ ಕಡೆಯೂ ಕೂಡ ಹಾಗೆ ಆಗೋದು, ಇಲ್ಲೂ ಕೂಡ ಹಾಗೆ. ಇಲ್ಲಿ ನಮ್ಮ ರಾಜ್ಯದಲ್ಲೂ ಕೂಡ ಇಂಟೆಲಿಜೆನ್ಸ್ ಟೀಮ್ನ ಹೆಡ್ ಯಾರಿರ್ತಾರೆ, ಕಂಪ್ಲೀಟ್ ರಾಜ್ಯದ ಮುಖ್ಯಸ್ಥರು ಯಾರಿರ್ತಾರೆ, ಅವ್ರೇನು ಮಾಡ್ತಾರೆ, ಅವರು ತಗೊಂಡೋಗಿ ಸಿ ಎಮ್ಗೆ ಒಪ್ಪಿಸ್ತಾರೆ. ಅದಾದ ಬಳಿಕ ಸಿ ಎಂ ಇದರಲ್ಲಿ ಏನಾಗಿದೆ ಏನು ಅನ್ನುವಂತಹ ಕ್ಲಿಯರ್ ಪಿಕ್ಚರನ್ನು ಮುಂದುವರಿಸ್ತಾರೆ. ಯಾವುದೇ ವಿಚಾರದ ಬಗ್ಗೆ ನಾನು ಹೇಳ್ತಿರೋದು ರಿಸಲ್ಟು ಅಥವಾ ಈ ಸಮೀಕ್ಷೆ ಇದು ಒಂದು ಭಾಗ, ಇದು ಬಿಟ್ಟು ನಾನು ಬೇರೆ ವಿಚಾರಗಳು ಆದ್ರೂ ಕೂಡ ಹೀಗೆ ಆಗುತ್ತೆ. ಯಾವುದೋ ಒಂದು ವಿಚಾರದ ಬಗ್ಗೆ ಇನ್ಫಾರ್ಮೇಷನ್ಸ್ ಗ್ಯಾದರ್ ಆಯಿತು ಅಂತ ಹೇಳಿದ್ರೆ ಅದರ ಬಗ್ಗೆ ಕಂಪ್ಲೀಟ್ ಡಾಟಾವನ್ನು ಕಲೆಕ್ಟ್ ಮಾಡಿಬಿಟ್ಟು ಅದಕ್ಕೊಂದು ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಿಬಿಟ್ಟು ಕಂಪ್ಲೀಟ್ ಅದರ ಪ್ಲಸ್ಸು ಮೈನಸ್ಸು ಉದ್ದೇಶ ಮತ್ತು ಅವರು ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅನ್ನೋದ್ರ ಒಂದು ಕಂಪ್ಲೀಟ್ ಆ ಸಂಘಟನೆ ಆಗಿದ್ದರೆ ಸಂಘಟನೆಯಲ್ಲಿ ಇರೋರು ಯಾರು, ಅವರ ಉದ್ದೇಶ ಏನು, ಈ ರೀತಿ ಆಮೇಲೆ ಎಷ್ಟು ಟೈಮಿಂದ ಆ್ಯಕ್ಟಿವ್ ಇದ್ದಾರೆ, ಇವೆಲ್ಲ ಇನ್ಫಾರ್ಮೇಷನ್ಸನ್ನು ಕಲೆಕ್ಟ್ ಮಾಡಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ. ಅದೇ ಸಿದ್ದರಾಮಯ್ಯ ಜಾಗದಲ್ಲಿ ಯಾರೇ ಇರಲಿ, ಯಾರಿಗೇ ಆದ್ರೂ ಆ ಮುಖ್ಯಮಂತ್ರಿಗಳು ಈ ಕೆಲಸಗಳನ್ನು ಮಾಡಿದವರೆ, ಎಲ್ಲರೂ ಕೂಡ ಇಂಟೆಲಿಜೆನ್ಸ್ ರಿಪೋರ್ಟನ್ನು ಪಡೆದವ್ರೆ. ಅವ್ರು ಏನು ಮಾಡ್ತಾರೆ, ನಂತರ ಅದಕ್ಕೆ ಬೇಕಾದಂತಹ ತಯಾರಿಗಳನ್ನು ಮಾಡ್ಕೊಳ್ತಾರೆ. ಇದು ನಡೆಯುವಂಥ ಪ್ರಕ್ರಿಯೆ. ಹೀಗಾಗಿ ಈ ಗುಪ್ತಚರ ಇಲಾಖೆಯ ಮಾಹಿತಿ ಇರುತ್ತಲ್ಲ, ಇದನ್ನ ಸಿಕ್ಕಾಪಟ್ಟೆ ಜನ ಒಂದು ರೀತಿಯಲ್ಲಿ ಬಿಲೀಫ್ ಮಾಡ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ ಪಕ್ಕ ಇನ್ಫಾರ್ಮೇಷನ್ಸನ್ನು ಕೊಡ್ತಾರೆ ಅಂತೇಳಿ. ಹಾಗಂದ ಮಾತ್ರಕ್ಕೆ ಇವ್ರು ಕೊಟ್ಟಿದ್ದೆಲ್ಲ ಸತ್ಯ ಆಗಿದೆ? ನೋವೇ. ಎಷ್ಟೋ ಸಲ ನೂರಕ್ಕೆ ಎಂಬತ್ತರಿಂದ ಎಂಬತ್ತೈದರಷ್ಟು ಇವೆಲ್ಲ ಫೇಲ್ಯೂರ್ ಆದಂತಹ ಕೇಸಸ್ಸೇ ಜಾಸ್ತಿ. ಅಲ್ಲಿ ಜನರು ಕೂಡ ಒಂದು ರೀತಿಯಲ್ಲಿ ಹೇಳಿರ್ಬೋದು, ಹೊರ ಮೇಲ್ನೋಟಕ್ಕೆ ಒಂದು ರೀತಿಯಲ್ಲಿ ಹೇಳಿರ್ತಾರೆ. ಅಲ್ಲಿ ಒಳಗಡೆ ಹೋಗಿದಾಗಂಥ ಸಂದರ್ಭದಲ್ಲಿ ಅಲ್ಲಿ ಹಾಕಿದಂಥ ಓಟೆ ಬೇರೆ ರೀತಿ ಇರುತ್ತೆ. ಹೀಗಾಗಿ ಇವು ಕೂಡ ಇಂಪ್ಯಾಕ್ಟ್ ಆಗ್ತವೆ. ಅದೇನೇ ಇದ್ರೂ ಕೂಡ ಸ್ನೇಹಿತರೆ, ಒಂದಂತೂ ಸ್ಪಷ್ಟ, ರಾಜ್ಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನವನ್ನು ಯಾವ ಪಾರ್ಟಿಯೂ ಕೂಡ ಗೆಲ್ಲಲ್ಲ ಅನ್ನೋದು ನೂರಕ್ಕೆ ನೂರು ಸತ್ಯ. ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ, ನಿಮ್ಮ ಪ್ರಕಾರ ಎಷ್ಟು ಸ್ಥಾನವನ್ನು ಯಾವ ಪಕ್ಷ ಗೆಲ್ಲಬಹುದು? ನಿಮ್ಮ ಅಂದಾಜನ್ನು ಒಂದು ಕಮೆಂಟ್ ಮಾಡಿ ನೋಡೋಣ. ಎಷ್ಟು ಸ್ಥಾನವನ್ನು ಯಾವ್ಯಾವ ಪಾರ್ಟಿ ಗೆಲ್ಲಬಹುದು ಅಂತೇಳಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.